ಹಾಯ್ ಸ್ನೇಹಿತರೆ, ನಾನು ಚಿಕ್ಕ ವಯಸ್ಸಿನಿಂದ ಹಂಪಿ ಬಗ್ಗೆ, ವಿಜಯನಗರದ ಸಾಮ್ರಾಜ್ಯದ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಓದಿದ್ದೆ ಕೂಡ. ಆದರೆ ಯಾವತ್ತೂ ಕಣ್ಣಾರೆ ನೋಡಿರಲಿಲ್ಲ. ನೋಡಲೇಬೇಕು ಅಂತ ನಾವು ಮತ್ತು ನಮ್ಮ ಫ್ರೆಂಡ್ಸ್, ಅಂದರೆ ಒಂದೇ ಕ್ಲಾಸ್ನಲ್ಲಿ ಕೂತು ಪಾಠ ಕೇಳಿದಂತಹ ಸ್ಕೂಲ್ ಫ್ರೆಂಡ್ಸ್, ಒಂದು ಸಾರಿ ನೋಡೇ ಬಿಡೋಣ ಅಂತ ಹಂಪಿ ಕಡೆ ಹೊರಟ್ವಿ. ಇಲ್ಲಿಗೆ ಬಂದು ಎಲ್ಲ ಸುತ್ತಾಡಿ ಎಲ್ಲವನ್ನು ನೋಡಿದ ಮೇಲೆ ನನಗಂತೂ ಎರಡು ರೀತಿಯ ಅನುಭವ ಆಯಿತು. ಒಂದು ಕಡೆ ಹೆಮ್ಮೆ ಅನ್ನಿಸ್ತಾ ಇದ್ದರೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಸುಮಾರು 700-800 ವರ್ಷಗಳ ಹಿಂದೆ ಯಾವುದೇ ಮಿಷನರಿ ಇಲ್ಲ, ಕ್ರೇನ್ ಇಲ್ಲ, JCB ಇಲ್ಲ, ಯಾವುದೇ ಸ್ಟೋನ್ ಕಟ್ರ್ ಇಲ್ಲ, ಯಾವುದೇ ಯಾಂತ್ರಿಕ ಸಹಾಯ ಇಲ್ಲದೆ ಇಷ್ಟೊಂದು ಮಹಾ ಅದ್ಭುತವಾದ ವಾಸ್ತುಶಿಲ್ಪಕಲೆಯನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಸಿದಂಥ ನಮ್ಮ ಕರ್ನಾಟಕ ರಾಜಮನೆತನ ವಿಜಯನಗರ ಸಾಮ್ರಾಜ್ಯ ಗ್ರೇಟ್ ಅಲ್ವಾ? ಹೆಮ್ಮೆ ಅನ್ನಿಸ್ತು. ಬೇಜಾರು ಯಾಕಪ್ಪ ಅಂದರೆ, ಇಷ್ಟೊಂದು ಮಹಾ ಅದ್ಭುತ ಶಿಲ್ಪಕಲೆಯನ್ನು ಆ ನಂತರದ ಪ್ರಜೆಗಳು, ರಾಜಮನೆತನಗಳು, ಮುಖ್ಯವಾಗಿ ಈ ದಾಳಿಕೋರರು ಅದನ್ನು ಮತ್ತು ಅದರ ಸ್ವಂತಿಕೆಯನ್ನು ಉಳಿಸಲಿಲ್ಲ. ಇಲ್ಲಿರೋ ಒಂದೊಂದು ಹಾಳಾಗಿರುವ ಒಂದೊಂದು ಶಿಲ್ಪಗಳು ಒಂದೊಂದು ಕಥೆಯನ್ನು ಹೇಳ್ತವೆ. ಮುರಿದೋಗಿರೋ ಮೊಂಡು ಕೈಗಳು, ಮೊಂಡು ಸೊಂಡಿಲುಗಳು, ಒಡೆದೋಗಿರುವಂತಹ ಬಾಗಿಲುಗಳು, ಶಿಥಿಲಗೊಂಡಿರುವ ರಥಗಳು, ಚಕ್ರಗಳು, ದೇವಾಲಯದ ಗೋಪುರಗಳು, ಮೆಟ್ಟಿಲುಗಳು, ಕಂಬಗಳು, ಹೀಗೆ ಹೇಳ್ತಾ ಹೋದರೆ ಇನ್ನೂ ಅದೆಷ್ಟೋ ಇದ್ದಾವೆ. ಅವುಗಳ ಹಿಂದೆ ಅದೆಷ್ಟೋ ದುಃಖಭರಿತವಾದ ಕಥೆಗಳಿದ್ದಾವೆ. ವಾಸ್ತವದಲ್ಲಿ ನಡೆಯದೇ ಇರೋ ಕಾಲ್ಪನಿಕ ಕಥೆಗಳಾದ KGF, Bahubali, Vikings, Game of Thrones ಇವೆಲ್ಲ ಅಲ್ಲ. ಇವುಗಳನ್ನು ಮೀರಿಸಿದ್ದು, ಅದಕ್ಕಿಂತ 100 ಪಟ್ಟಿ ಹೆಚ್ಚಿಂದು ನೈಜವಾದಂತಹ ಘಟನೆಯಾದಂತಹ ನಮ್ಮ ವಿಜಯನಗರ ಸಾಮ್ರಾಜ್ಯ, ಅದು ನಮ್ಮ ಗ್ರೇಟ್ ವಿಜಯನಗರ ಎಂಪೈರ್.
ದೇವ ವಿರೂಪಾಕ್ಷ ಈವ ನಮಗೆ ರಕ್ಷಾ, ಜೀವಿಗೆ ತಾ ನೀಡುವನು ಧರ್ಮದ ದೀಕ್ಷಾ, ಜೀವಿಗೆ ತಾ ನೀಡುವನು ಧರ್ಮದ ದೀಕ್ಷಾ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು ಕರ್ನಾಟವಿದು.